ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಇನ್ನು ಕಲ್ಕಿ ವೈಕುಂಠಕ್ಕೆ ಹೋದ್ರೂ ಇಲ್ಲಿ ಹೋಗದೆ ಉಳಿಯುವವ ಒಬ್ಬ ಇದ್ದಾನೆ, ಇವ ಪರಶುರಾಮ ಅಂತ. ಇಂಥ ಪರಶುರಾಮ ನಮ್ಮ ಈ ಪರಶುರಾಮ ಸೃಷ್ಟಿಯ ಸೃಷ್ಟಿಕರ್ತ. ಇನ್ನು ಆ ಪರಶುರಾಮ ಯಾರ ಶರೀರದಲ್ಲಿದ್ದಾನೆ, ಆ ಶರೀರಕ್ಕೆ ಬೆಮ್ಮೇರು ಅಥವಾ ಬ್ರಹ್ಮ ಅಂತ ಕರೆಯುವುದು. ಅಂತಹ ಶರೀರದಲ್ಲಿಯೇ ನವರಸಗಳು ನವನಾರಾಯಣರಾಗಿರುವುದು. ಸೊ ಎಲ್ಲರ ಒಳಗೂ ಎಲ್ಲವೂ ಇದ್ರೂ ಪ್ರತಿಯೊಬ್ಬನಲ್ಲಿ ಯಾವುದಾದ್ರೂ ಒಂದು ಜಾಗೃತವಾಗಿರ್ತದೆ. ಯಾಕೆ ಇದೆಲ್ಲವೂ ಸಾಧನೆಯ ತತ್ವಗಳು, ಸಾಧನೆಯ ಕ್ರಿಯೆಗಳು. ಹೀಗೆ ಈ ಪರಶುರಾಮ ತತ್ವ ಪ್ರತಿ ಬಾರಿ ಹುಟ್ಟಿ ಬರ್ತದೆ. ಈ ಹುಟ್ಟಿ ಬರುವಂಥ ಆ ಪ್ರಯಾಣ ಏನುಂಟು ಅದು ಇಲ್ಲಿ ಎರಡು ಸಾವಿರದ ನಾಲ್ನೂರು ವರ್ಷದಲ್ಲಿ ಎರಡು ಸಾವಿರದ ನೂರು ವರ್ಷಗಳು ಅಂತ. ನೂರು ವರ್ಷಗಳು ಯಾಕೆ? ಯಾಕಂದರೆ ಪ್ರತಿ ಬಾರಿ ಹುಟ್ಟೋಕೆ ಒಬ್ಬ ವ್ಯಕ್ತಿ ನೂರು ವರ್ಷ ಬದುಕಿದ್ದಾನಂತ ಹೇಳಿ ಆದರೆ ಅವ ಸತ್ತಾಗ ಅವನಲ್ಲಿ ದೇಹದಲ್ಲಿದ್ದಂಥ ಆ ಕಲ್ಕಿ ವೈಕುಂಠಕ್ಕೆ ಹೋಗಿ ಆಯ್ತು. ಇನ್ನು ಆ ವಂಶವಾಹಿನಿಯ ಮಾಹಿತಿಯಲ್ಲಿ ಈ ಪರಶುರಾಮ ಇರ್ತಾನೆ. ಹೀಗೆ ಅವ ಮಗ, ಮಗನ ಮಗ, ಮಗನ ಮಗ, ಹಾಗೆ ಕೆಳಗೆ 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 ಕೆಳಗಿಳಿದು ಇಪ್ಪತ್ತ ಒಂದನೆಯವನಾಗಿ ಮತ್ತೆ ನಾನು ಹುಟ್ಟಿ ಬರ್ತೇನೆ. ಹಾಗೆ ಪ್ರತಿಯೊಬ್ಬರು ಇಲ್ಲಿ ಹುಟ್ಟಿ ಬರುವಾಗ ಇಪ್ಪತ್ತ ಒಂದನೆಯವರೇ ಹುಟ್ಟಿ ಬರುವುದು. ಅಂತೇಳಿ ಬಂದವ ಪರಶುರಾಮ. ನಿನ್ನ ಈ ಪರಶುರಾಮ ತತ್ವವನ್ನು ತಿಳಿದುಕೊಳ್ಬೇಕಿದ್ರೆ, ಕಲಿಬೇಕಿದ್ರೆ ನಾನು ಇಲ್ಲಿ ಇಲ್ಲ ಅಂತೇಳಿ ನನ್ನನ್ನು ನಾನು ಬಲಿ ಕೊಡಬೇಕು, ನನ್ನನ್ನು ನಾನು ದೇವರಿಗೆ ಸಮರ್ಪಿಸಬೇಕು, ನಾನೇ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನಾನು ನಿಲ್ಲಬೇಕು. ಇಂಥ ಸ್ಥಿತಿಯಲ್ಲಿ ನಿಂತಾಗ ಇಲ್ಲಿ ಏನು ಉಂಟು? ಅವ ಪರದಲ್ಲಿ ಹಸು ಇರುವ ಪರಶುರಾಮ, ಅವ ಲಿಂಗ ಶರೀರದಲ್ಲಿ ತಿರುಗುವವ. ಹಾಗಾದ್ರೆ ಅಂಥ ಪರಶುರಾಮ ಯಾಕೆ ಬಂದ ಕೇಳಿದರೆ, ನಮ್ಮ ಒಳಗೆ ಇರುವಂಥ ಅಧಮ ಕ್ಷತ್ರಿಯರನ್ನು ಕೊಲ್ಲಿಕ್ಕೆ, ಧರ್ಮಕ್ಕೋಸ್ಕರ ಹೋರಾಡಬೇಕಾದಂಥ ನಾವು, ಧರ್ಮದ ದಾರಿಯಲ್ಲಿ ನಡೆಯಬೇಕಾದಂಥ ನಾವು ಅಧರ್ಮದ ದಾರಿಯಲ್ಲಿ ನಡೀತೇವೆ ಅಂತೇಳಿ ಆದರೆ ಅವ ಅಧಮ ಕ್ಷತ್ರಿಯ. ಇದು ಪ್ರತಿಯೊಬ್ಬನ ಒಳಗಿರುವಂಥ ಒಂದು ಸ್ಥಿತಿ. ಹೀಗೆ ಎರಡು ಸಾವಿರದ ನೂರು ವರ್ಷಗಳ ಹಿಂದೆ ಪರದಲ್ಲಿ ನಿಂತಹ ಪರಶುರಾಮ ಇವತ್ತಿನವರೆಗೂ ಪ್ರತಿಯೊಬ್ಬನ ಒಳಗೂ ಈ ಅಧಮ ಕ್ಷತ್ರಿಯರನ್ನು ಕೊಲ್ತಾ ಬಂದಿದ್ದಾನೆ. ಇದು ಹೊರಗಿನ ವ್ಯಕ್ತಿಗಳನ್ನು ಕೊಲ್ಲುವ ಕಥೆ ಅಲ್ಲ ಇದು, ನಮ್ಮ ಒಳಗೆ ಇರುವಂಥ ಆ ಅಧಮತೆಯನ್ನು ಕೊಲ್ಲುವುದು. ಹೀಗೆ ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ ಅಂತ ಹೇಳಿದ್ರೆ, ಇಲ್ಲಿ ಪ್ರತಿಯೊಬ್ಬನ ಒಳಗೂ ಪರಶುರಾಮನೇ ಇರುವುದು. ಅದಕ್ಕೋಸ್ಕರ ಇದು ನಾಗಲೋಕ, ಪರಶುರಾಮ ಸೃಷ್ಟಿ. ಈ ಪರಶುರಾಮ ಸೃಷ್ಟಿಯಲ್ಲಿಯೇ ಪರದಲ್ಲಿ ಈಗಲೂ ಆ ಪರಶುರಾಮ ಇದ್ದಾನೆ. ಹಾಗೆ ಹೇಗೆ ಭೂಮಿಯಲ್ಲಿದ್ದಾನೋ ಹಾಗೆ ಈ ಶರೀರದ ಒಳಗೂ ಇದ್ದಾನೆ, ಪ್ರತಿಯೊಬ್ಬನ ಒಳಗೂ ಇದ್ದಾನೆ. ಇಂಥ ಪರಶುರಾಮ ತತ್ವ ಏನ್ ಮಾಡ್ತದೆ? ನಮ್ಮೊಳಗಿರುವಂಥ ಅಧಮ ಕ್ಷತ್ರಿಯತೆಯನ್ನು ನಾಶ ಮಾಡಿ ನಿಜ ಕ್ಷಾತ್ರ ತೇಜಸ್ಸನ್ನು ನಮ್ಮಲ್ಲಿ ಜಾಗೃತಗೊಳಿಸಿ. ಇನ್ನು ಇಷ್ಟು ಆಗಬೇಕಂತಿದ್ರೆ ಎರಡು ಸಾವಿರದ ನೂರು ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿದ್ದಂಥ ದೈವಿಕ ಕಲ್ಪನೆಗಳು ಏನು, ಹಿಂದಿನವರು ಈ ಭೂಪ್ರದೇಶವನ್ನು ಹೇಗೆ ನೋಡ್ತಿದ್ರು, ಆ ಮೂವತ್ತೆರಡು ಮಲಯಾಳಿ ಗ್ರಾಮ, ಮೂವತ್ತೆರಡು ತುಳು ಗ್ರಾಮ ಅನ್ನುವಂಥ ಆ ಪರಿಕಲ್ಪನೆಯಲ್ಲಿ ಒಂದೊಂದು ಗ್ರಾಮಕ್ಕೂ ಬೇರೆ ಬೇರೆ ಗಣಪತಿಯರು. ಇಲ್ಲಿ ಇಪ್ಪತ್ತೇಳು ನಕ್ಷತ್ರಕ್ಕೆ ಇಪ್ಪತ್ತೇಳು ಗಣಪತಿ, ಪಂಚಭೂತಕ್ಕೆ ಐದು ಗಣಪತಿ. ಹೀಗೆ ಇಲ್ಲಿ ಮೂವತ್ತ ಎರಡು ಗಣಪತಿ ತತ್ವಗಳನ್ನು, ಪ್ರತಿಯೊಬ್ಬನ ಒಳಗೂ ಇರುವಂಥ ತತ್ವಗಳನ್ನು ಜಾಗೃತಗೊಳಿಸಲಿಕ್ಕೆ ಮೂವತ್ತೆರಡು ಗ್ರಾಮಗಳನ್ನಾಗಿ ಮಾಡಿದ್ರು. ಹಾಗೆ ಇಲ್ಲಿ ಮೂವತ್ತೆರಡು ಗ್ರಾಮ ಅಂತ ಹೇಳಿದ್ರೆ ಅಲ್ಲೊಂದು ಗ್ರಾಮ ದೇವರಂತ ಬರ್ತಾರೆ, ಇಲ್ಲಿ ಅವ ಶಿವ. ಹಾಗೆ ಇಲ್ಲಿ ಮೂವತ್ತೆರಡು ಶಿವಾಲಯಗಳು, ಆ ಮೂವತ್ತೆರಡು ಶಿವಾಲಯಗಳಲ್ಲಿ ಮೂವತ್ತೆರಡು ನಮೂನೆಯ ಗಣಪತಿಯರು. ಇಲ್ಲಿ ಒಂದು ಭಾವದಲ್ಲಿ, ಇನ್ನೊಂದು ಯೋಗದಲ್ಲಿ. ಇನ್ನು ಈ ಮೂವತ್ತೆರಡು ಗಣಪತಿಯರ ಸುತ್ತಲೂ ಲಿಂಗ ಶರೀರ ಇದೆ. ಅದು ಬೇರೆ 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 ಶಿವನ ಹೆಸರಿನಿಂದ ಕರೆಯಲ್ಪಡುವಂಥ ಲಿಂಗಗಳು. ಹನ್ನೆರಡು ರಾಶಿಯವರಿಗೆ ಬಾರ ಜ್ಯೋತಿರ್ಲಿಂಗ ಅಂತ ಹೇಗಿದೆಯೋ ಹಾಗೆ ಇಲ್ಲಿ ಇಪ್ಪತ್ತ ಏಳು ನಕ್ಷತ್ರದವರಿಗೆ ಇಪ್ಪತ್ತೇಳು ನಮೂನೆಯ ಜ್ಯೋತಿರ್ಲಿಂಗಗಳಿದೆ. ಇಂಥ ಕಲ್ಪನೆಯನ್ನು ಎರಡು ಸಾವಿರದ ನೂರು ವರ್ಷಗಳ ಹಿಂದೆಯೇ ಇಲ್ಲಿ ಹುಟ್ಟು ಹಾಕಿದ್ರು ಆ ನಾಥಪಂಥದ ಯೋಗಿಗಳು, ಸನ್ಯಾಸಿಗಳು. ಇದರಲ್ಲಿ ಬಸ್ರೂರು ಅನ್ನುವಂಥ ಊರಲ್ಲಿ ಇರುವಂತಹ ಲಿಂಗ ಅದು ತುಳುವೇಶ್ವರ ಅನ್ನುವಂಥ ಲಿಂಗ. ಈ ತುಳುವೇಶ್ವರ ಅನ್ನುವಂಥ ಲಿಂಗ ಯಾವುದು ಕೇಳಿದ್ರೆ ಅದು ಪರಶುರಾಮ ಸೃಷ್ಟಿ ಯಾವ ನಾಗಲೋಕ ಅಂತ ನಾವು ಕರೆಯುತ್ತೇವೆ, ಆ ನಾಗಲೋಕದ ಮೂಲ ಅಧಿಪತಿ. ಈಗ ಇಲ್ಲಿ ಬರುವಂಥ ಆ ನಾಗಲೋಕದ ಮೂಲ ಅಧಿಪತಿ ಆದಂಥ ನಾಗೇಶ್ವರ ಇರುವುದು ಎಲ್ಲಿ? ಅದು ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಹುಟ್ಟಿದವರು ಯಾರಾದ್ರೂ ಇದ್ರೆ, ಆಗ ಆ ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಹುಟ್ಟಿದ ಅಂತಹ ದೇಹದಲ್ಲಿ ಲಿಂಗ ಶರೀರ ಯಾವುದು ಕೇಳಿ ಅದು ನಾಗೇಶ್ವರ ಅನ್ನುವಂಥ ಲಿಂಗ. ಇಂಥ ನಾಗೇಶ್ವರನನ್ನು ನಾವು ತುಳುವೇಶ್ವರ ಅಂತ ಕರೆಯುವುದು. ಹಾಗಾದ್ರೆ ತುಳು ಯಾರ ಭಾಷೆ? ತುಳು ನಾಗಲೋಕದಲ್ಲಿ ಯಾರೆಲ್ಲ ವಾಸಿಸ್ತಾರೆ ಅವರ ಭಾಷೆ, ಅಂದ್ರೆ ನಾಗಗಳ ಭಾಷೆ. ಇವತ್ತು ಹೇಗೆ ತುಳುವೇಶ್ವರ ಆ ವಟವೃಕ್ಷದ ಒಳಗೆ ತನ್ನನ್ನು ತಾನು ಮುದುಡಿಸಿಕೊಂಡು ಕುಳಿತಿದ್ದಾನೋ, ಇದೇ ರೀತಿ ಎರಡು ಸಾವಿರದ ನೂರು ವರ್ಷಗಳ ಹಿಂದೆ ಆ ಬ್ರಹ್ಮನ ವೀರ್ಯ ವಟವೃಕ್ಷದ ಒಳಗೆ ಅಂತೇಳಿ ಈ ಆಲದ ಮರದ ಒಳಗೆ ಇದ್ದಂಥ ಆ ನಾಗಿನಿಯ ತಲೆಗೆ ಬಿದ್ದು ಅಲ್ಲಿ ಹೇಗೆ ವಟಸಿದ್ದ ನಾಗನಾಥನ ಜನ್ಮ ಆಯಿತು, ಅದೇ ರೀತಿ ಇವತ್ತು ಅವ ನಾಗೇಶ್ವರ ಲಿಂಗ ಶರೀರಿಯಾಗಿ ನಿಂತಿದ್ದಾನೆ, ವಟವೃಕ್ಷದ ಒಳಗಿದ್ದಾನೆ. ಈಗ ಅಲ್ಲಿಂದ ಅವ ಮತ್ತೆ ಪುನಃ ಜನ್ಮಿಸಿ ಹೊರಗೆ ಬರಬೇಕು, ಮರು ಹುಟ್ಟನ್ನು ಪಡೆಯಬೇಕು. ಗರ್ಭದೊಳಗಿನಿಂದ ಹೊರಗೆ ಬರುವಂಥ ಚಿತ್ರಣವೇ ಅಲ್ಲಿಯೂ ಇರುವುದು ಆ ಬಸ್ರೂರಲ್ಲಿ. ಯಾವಾಗ ನಾಗಲೋಕದ ಎಲ್ಲರೂ ಆ ಬಸ್ರೂರಲ್ಲಿ ಒಂದು ದೇಗುಲ ನಿರ್ಮಾಣ ಆಗಿದೆ, ತುಳುವೇಶ್ವರ ಅನ್ನುವಂಥ ದೇವರಿದ್ದಾನೆ ಅನ್ನುವಂಥ ನಂಬಿಕೆ, ಕಲ್ಪನೆ, ಭಕ್ತಿ, ಭಾವನೆ, ಶ್ರದ್ಧೆ ತಮ್ಮ ತಮ್ಮೊಳಗೆ ಜಾಗೃತಗೊಂಡಾಗ ಅಥವಾ ಆ ವಿಷಯವನ್ನು ಕೇಳಿದಾಗ, ಅದನ್ನು ನೋಡಿದಾಗ ನಮ್ಮಲ್ಲಿ ಅದು ಜಾಗೃತಗೊಳ್ತದೆ ಆ ತತ್ವ. ಹೀಗೆ ಜಾಗೃತಗೊಂಡ್ರೆ ಈ ನಮ್ಮ ಶರೀರಕ್ಕೆ ಇದರ ಮೂಲ ದೇವರು ಯಾರು ಅಂತ ನಾಗೇಶ್ವರ ಮತ್ತೆ ಅವರಿಗೆ ದೇವರಾಗಿ ಸಿಗ್ತಾನೆ. ಆಗ ಈ ಶರೀರದಲ್ಲಿರುವಂಥ ವಂಶವಾಹಿನಿಗಳೆಲ್ಲವೂ ಆ ದೇವರ ತತ್ವಕ್ಕೆ ಅನುಗುಣವಾಗಿ ಕಾರ್ಯಾಚರಿಸ್ತದೆ ಅಂತ ಹೇಳಿದರೆ ನಾವು ಮತ್ತೆ ಸತ್ಯಯುಗಕ್ಕೆ ಬರ್ತೇವೆ. ಇನ್ನು ಈ ತುಳುನಾಡಿನಲ್ಲಿರುವವರು ಯಾರೆಲ್ಲ ಅನ್ಯ ಧರ್ಮವನ್ನು ಸ್ವೀಕರಿಸಿಕೊಂಡು ಹೋಗಿದ್ದಾರೆ, ಯಾವುದೇ ಕಾರಣಾಂತರಗಳಿಂದಲೂ ಅನ್ಯ ಧರ್ಮವನ್ನು ಸ್ವೀಕರಿಸಿ ಹೋದವರು ಮತ್ತೆ ಪುನಃ ಮಾತೃಧರ್ಮಕ್ಕೆ ಬರ್ತಾರೆ. ಯಾಕೆ ಅವರ ವಂಶವಾಹಿನಿಯಲ್ಲಿಯೂ ಇದೇ ತುಳುವೇಶ್ವರ ದೇವರಾಗಿರುವುದು. ಇನ್ನು ಅನ್ಯ ಧರ್ಮ ಅಂತ ಹೇಳುವಾಗ ಇದು ಅನ್ಯ ಧರ್ಮ ಅಲ್ಲ, ಇದು ಎಲ್ಲವೂ ನಾಥಪಂಥದ ಬಾರಾ ಪಂಥ ಅನ್ನುವಂಥ ಆ ಹನ್ನೆರಡು ತತ್ವಗಳು, ಹಾಗೆ ನವನಾರಾಯಣರನ್ನುವಂಥ ನವನಾಥರ ತತ್ವಗಳು, ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನುವಂಥ ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿಯ ಸ್ಥಿತಿಗಳು, ಇದು ಎಲ್ಲವೂ ಒಬ್ಬನ ಒಳಗೆ ಇರುವಂಥ ತತ್ವಗಳು. ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಹೀಗೆ ಇದೊಂದು ಕ್ರಿಯೆ, ಇದೊಂದು ಚಲನೆ. ಬೌದ್ಧಾವತಾರ ನಡೆದಂಥ ಕಾಲದಲ್ಲಿ ಸಿದ್ಧಾರ್ಥ ಬುದ್ಧನಾದ. ಇನ್ನು ಸಿದ್ಧಾರ್ಥ ಬುದ್ಧನಾದ ಅಂತ ಹೇಳಿದ್ರೆ ದೇಹ ಭಾವ ಬಿಟ್ಟು ನಿಂತ ಅಂತ. ಈ ದೇಹ ಭಾವ ಬಿಟ್ಟು ನಿಂತ ಅಂತ ಹೇಳಿದ್ರೆ ಲಿಂಗ ಶರೀರದಲ್ಲಿರುವಂಥ ಆ ಶಿವ ತ್ರಿಪುರಾಸುರರನ್ನು ಕೊಂದ ಅಂತ ಹೇಳಿದ್ರೆ ದೇಹ ಭಾವ ಹೋಯಿತು ಅಂತ. ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿಯಿಂದ ಕಾರ್ಯಾಚರಿಸುವಂಥ ಗುಣಕ್ಕನುಗುಣವಾಗಿ ಶರೀರ ಯಾವುದು ಕೆಲಸ ಮಾಡ್ತಾ ಇತ್ತು ಅದು ಈಗ ಹಾಗೆ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿಗ ಮೂರು ಗುಣಗಳು ಹೊರಗೆ ವ್ಯಕ್ತ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಯೋಗಿ ಸಮಾಧಿ ಸ್ಥಿತಿಯಲ್ಲಿದ್ದಾನೆ. ಈಗ ದಕ್ಷಿಣದಿಂದ ಉತ್ತರಕ್ಕೆ ಬಾಣ ಹರಿಯುತ್ತದೆ. ಹರಿಯುವಾಗ ಇಲ್ಲಿಯವರೆಗೆ ಹೊರಗೆ ಇದ್ದಂಥ ತ್ರಿಪುರಾಸುರನ ಪತ್ನಿಯರು ಅವರನ್ನು ಬುದ್ಧ ಅನ್ನುವಂಥ ಸ್ಥಿತಿಯಲ್ಲಿ ಯಾರು ನಿಂತ ಕೇಳಿ, ಇಲ್ಲಿ ಒಬ್ಬ ವಿಷ್ಣು ಇದ್ದಾನೆ, ಆ ವಿಷ್ಣು ಬುದ್ಧ ಅನ್ನುವಂಥ ಸ್ಥಿತಿಯಲ್ಲಿ ನಿಂತ ದೇಹ ಭಾವ ನಾನು ಬಿಟ್ಟೆ ಅಂತ ಹೇಳಿ ಆದ್ರೆ ಈಗ ಅಲ್ಲಿ ವಿಷ್ಣು ಬೆತ್ತಲೆಯಾಗಿ ನಿಲ್ಬೇಕು. ವಿಷ್ಣುವಿಗೆ ಇಲ್ಲಿ ಬಟ್ಟೆ ಹಾಕಿದ್ದಲ್ಲ ನಾವು, ಬಟ್ಟೆ ಹಾಕಿದ್ದು ನಾವು ನಮ್ಮ ಶರೀರಕ್ಕೆ.
ವಿಷ್ಣು ವಿಷ್ಣು ಆ ಸ್ಥಿತಿಯಲ್ಲಿ ಬೆತ್ತಲೆಯಾಗಿ ನಿಲ್ತಾನೆ. ಬೆತ್ತಲೆಯಾಗಿ ನಿಂತಾಗ ಈ ತ್ರಿಪುರಾಸುರರ ಮೂವರು ಪತ್ನಿಯರು ಒಳಗೆ ಹೋಗ್ತಾರೆ. ಈಗ ತ್ರಿಪುರ ದಾನ ಆಗ್ತದೆ, ತ್ರಿಪುರಾಸುರರು ಸಾಯ್ತಾರೆ. ಈ ತ್ರಿಪುರಾಸುರರು ತಾಯಿ ಸತ್ತಾಗ ಶಿವ ಪಶುಪತಿನಾಥ ಅಂತೇಳಿ ಇಷ್ಟರವರೆಗೆ ಯಾವುದು ನೋಡ್ತಾ ಇತ್ತು ಅದೀಗ ನೋಡ್ತಾ ಇಲ್ಲ, ಅದು ಪಥ ಆಯ್ತು. ಈಗ ಯಾರಿದ್ದಾನೀಗ? ಆ ಶಿವ ಮಾತ್ರ ಇದ್ದಾನೆ. ಇಂಥ ಶಿವ ಮಾತ್ರ ಇರುವಂತಹ ಸ್ಥಿತಿಯಲ್ಲಿ ಬುದ್ಧ ನಿಂತ. ನಿಂತವ ವಿಷ್ಣು ತತ್ವದ ಬುದ್ಧ, ಎಚ್ಚರದಲ್ಲಿದ್ದಂಥ ಸಿದ್ಧಾರ್ಥ ಅಲ್ಲ, ಅದು ಬುದ್ಧ ಅನ್ನುವಂಥ ಒಂದು ಸ್ಥಿತಿ, ಅದು ಬೌದ್ಧಿಕವಾಗಿ ಬೆಳೆದಂತಹ ಸ್ಥಿತಿ. ಹಾಗೆ ಅದು ಪ್ರತಿಯೊಬ್ಬ ವ್ಯಕ್ತಿಯ ಅರುವತ್ತು ವರ್ಷದಿಂದ ಎಪ್ಪತ್ತೈದು ವರ್ಷದವರೆಗಿನ ಸ್ಥಿತಿ ಅದು. ಇದು ಬೌದ್ಧಾವತಾರ ಅಂತ. ಇಂದಿನ ಸಂಚಿಕೆಯ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.